ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಎನ್ನ ಆಧ್ಯಾತ್ಮ ಬಂಧುಗಳೇ, ಕನಕದಾಸರು ಈ ಜಗತ್ತಿನಲ್ಲಿ ಎಲ್ಲರೂ ಸಹಿತ ನೆನೆಯಬೇಕಾದಂತಹ, ಎಲ್ಲರೂ ಸಹಿತ ಭಕ್ತಿಯಿಂದ ಪೂಜೆ ಮಾಡ್ತಕ್ಕಂಥ ಆ ಭಗವಂತನ ದಿವ್ಯ ಪಾದವನ್ನು ಕುರಿತು ಬಹಳಷ್ಟು ಸುಂದರವಾಗಿ ಒಂದು ತಮ್ಮ ಪದ್ಯದೊಳಗ ವರ್ಣನೆಯನ್ನ ಮಾಡಿದಾರ. ಬದುಕಿ ಭಜಿಸಿ ಬದುಕೆಲೋ ಮನುಜ ಮನಮುಟ್ಟಿ ಶ್ರೀಹರಿಯ, ಭಜಿಸಿ ಬದುಕೆಲೋ ಮನುಜ ಮನಮುಟ್ಟಿ ಶ್ರೀಹರಿಯ, ಅಜ ಸುರೇಂದ್ರಾದಿಗಳು ಆದಿವಂದಿತ ಪಾದ. ಅದಕ್ಕ ಪರಮಾತ್ಮನನ್ನ ನೆನೆದ್ರ, ಆ ಭಗವಂತನ ಪಾದವನ್ನ ನೆನೆದ್ರ ಏನಾಗ್ತತಿ, ಎಂತೆಂಥವ್ರನ್ನವ ಕಾಪಾಡಿದಾನಂತಕ್ಕಂಥದ್ದನ್ನ ಬಹಳ ಸುಂದರವಾಗಿ ಈ ಪದ್ಯದೊಳಗ ಬರೀತಾರ. ಅಜ ಸುರೇಂದ್ರಾದಿಗಳು ಆದಿವಂದಿತ ಪಾದ, ಇಂದ್ರಾದಿ ದಿಕ್ಪಾಲಕರು, ಆ ಜಗತ್ತನ್ನ ಸೃಷ್ಟಿ ಮಾಡತಕ್ಕಂಥ ಆ ಬ್ರಹ್ಮನು ಸಹಿತ ನೆನೆಸುವಂತ ಪಾದ ಯಾವುದು ಅಂದ್ರೆ ಭಗವಂತನ ಪಾದ ಅಂತ ಹೇಳಿ. ಪಾಕಶಾಸನಗೊಲಿದು ಬಲಿಯ ಮೆಟ್ಟಿದ ಪಾದ, ಕಾಕು ಶಕಟನ ತುಳಿದು ಕೊಂದ ಪಾದ, ಲೋಕೇಶನಿಗೆ ಒಲಿದು ಪೂಜೆಗೊಂಬ ಪಾದ, ಲೋಕ ಪಾವನೆ ಗಂಗೆ ಜನಿಸಿದ ಪಾದ. ಅದಕ್ಕ ಇಂಥ ಪಾದದೊಳಗೆ ಎಂಥ ಶಕ್ತಿ ಐತಿ ಅಂತಂದ್ರ, ಬಲಿಯ ಒಂದು ಅಹಂಕಾರವನ್ನ ಮೆಟ್ಟಿ ಆ ಬಲಿಚಕ್ರವರ್ತಿಯನ್ನ ತನ್ನ ಒಂದು ಮೂರು ಪಾದದ ಒಂದು ಭೂಮಿಯನ್ನ ಕೇಳಿ ಬಲಿಯನ್ನ ಪಾತಾಳಕ್ಕೆ ಒತ್ತಿದಂತಹ ದಿವ್ಯವಾದ ಅತ್ಯಂತ ಶಕ್ತಿಶಾಲಿಯಾದ ಪಾದ ಯಾವುದು ಅಂದ್ರೆ ಆ ಪರಮಾತ್ಮನ ಆ ಶ್ರೀಹರಿಯ ಪಾದ. ಕಾಕು ಶಕಟನ ತುಳಿದು ಕೊಂದ ಪಾದ, ಆ ಶಕಟಾಸುರ ಅಂತಕ್ಕಂಥವನ್ನ, ಕಾಕಾಸುರ ಅಂತಕ್ಕಂಥ ಆ ದೊಡ್ಡ ರಾಕ್ಷಸರನ್ನೆಲ್ಲ ಏನ್ ಮಾಡಿದ ಅಂದ್ರ ಕಾಲೊಳಗ ಹಾಕಿ ತುಳಿದು ಕೊಂದಂತಹ ದಿವ್ಯವಾದಂತಹ ಪಾದ. ಲೋಕೇಶನಿಗೆ ಒಲಿದು ಪೂಜೆಗೊಂಬುವ ಪಾದ, ಆ ಜಗತ್ತನ್ನೇ ಆ ಒಂದು ತನ್ನ ಪಾದದೊಳಗ ಅಡಕವಾಗಿ ಮಾಡಿಕೊಂಡಿರ್ತಕ್ಕಂಥ ವಿಷ್ಣು, ಆ ವಿಷ್ಣುವಿನ ಪಾದ ಮಹಾದಿವ್ಯ ಪಾದ ಅಂತಕ್ಕಂಥದ್ದು. ಲೋಕಪಾವನೆ ಗಂಗೆ ಜನಿಸಿದ ಪಾದ, ಆ ಜಗತ್ತಿನ ಪಾಪವೆಲ್ಲವನ್ನ ತೊಳೆಯತಕ್ಕಂಥ ಆ ಜಗನ್ಮಾತೆಯಾಗಿರ್ತಕ್ಕಂಥ ಗಂಗಾದೇವಿ ಜನಿಸಿದಂಥ ಪಾದ ಯಾವುದು ಅಂತಂದ್ರ ಶ್ರೀಹರಿಯ ದಿವ್ಯವಾದಂತಹ ಪಾದ ಅಂತ ಹೇಳಿ. ಶಿಲೆಯ ಸತಿಯೊಳು ಸೌಂದರ್ಯಗೊಳಿಸಿದ ಪಾದ, ಆ ಅಹಲ್ಯೆಯನ್ನ ತನ್ನ ಒಂದು ಶಾಪದಿಂದ ವಿಮೋಚನೆಯನ್ನ ಮಾಡಿರ್ತಕ್ಕಂಥ ದಿವ್ಯ ಪಾದ ಅಂತಂದ್ರ ಆ ಪರಮಾತ್ಮನ ಪಾದ. ಒಲಿದು ಪಾರ್ಥನಿಗೆ ಧರೆಯ ನೊತ್ತಿದ ಪಾದ, ಆ ಅರ್ಜುನ ತನ್ನ ಒಂದು ರಣರಂಗದೊಳಗೆ ಯುದ್ಧವನ್ನ ಮಾಡುವಂತಹ ಸಂದರ್ಭದೊಳಗ, ಬ್ರಹ್ಮಾಸ್ತ್ರ ಪ್ರಯೋಗ ಮಾಡಿದಂತಹ ಸಂದರ್ಭದೊಳಗ ಕೃಷ್ಣ ಪರಮಾತ್ಮ ಇನ್ನ ಅರ್ಜುನ ಪ್ರಾಣವನ್ನ ಕೊಡ್ತಾನ ಅಂತಕ್ಕಂಥದ್ದು ಗೊತ್ತಾಗಿ ತನ್ನ ಹೆಬ್ಬೆಳ್ಳಿನಿಂದ ರಥವನ್ನು ಒತ್ತಿದಾಗ ಆ ಬ್ರಹ್ಮಾಸ್ತ್ರ ಆ ಅರ್ಜುನನ ಒಂದು ಹ್ಮ್ ಶಿರವನ್ನ ಬಿಟ್ಟು ತಪ್ಪಿ ಹೋಗ್ತತಿ. ಅದಕ್ಕಾಗಿ ಆ ಬ್ರಹ್ಮಾಸ್ತ್ರವನ್ನ ತಪ್ಪಿಸಿದಂತಹ ದಿವ್ಯವಾದ ಪಾದ ಯಾವುದು ಅಂತಂದ್ರ ಆ ಪರಮಾತ್ಮನ ಪಾದ.
ಕೊಲಿಸಿ ಕಾಳಗದಿ ಕೌರವನ ಕೆಡುಹಿದ ಪಾದ. ಆ ಮಹಾಭಾರತ ರಣರಂಗದೊಳಗ ನೂರಾರು ಜನ ಆ ಕೌರವರನ್ನ ನಾಶ ಮಾಡಿ ಆ ಕೌರವನ ಒಂದು ಅಹಂಕಾರವನ್ನ ವಂಶವನ್ನ ನಿರ್ವಂಶ ಮಾಡಿದಂಥ ಪಾದ ಯಾವುದು ಅಂತಂದ್ರೆ ಆ ಪರಮಾತ್ಮನ ದಿವ್ಯವಾದ ಪಾದ. ಬಲಿದ ಕಾಳಿಂಗನನ್ನು ತುಳಿದ ಪಾದ. ಆ ಯದುವಂಶದಲ್ಲಿ ಜನಿಸಿರ್ತಕ್ಕಂಥ ಕೃಷ್ಣ ಪರಮಾತ್ಮನ ಆ ಒಂದು ಸರೋವರದಲ್ಲಿ ಅಡಕವಾಗಿರ್ತಕ್ಕಂಥ ಕಾಳಿಂಗನನ್ನ ಅಹಂಕಾರದಿಂದ ಆ ಮೆರೆಯತಕ್ಕಂಥ ಆ ಕಾಳಿಂಗನನ್ನ ಮರ್ದನ ಮಾಡಿರ್ತಕ್ಕಂಥ ಪಾದ ಯಾವುದು ಅಂತಂದ್ರೆ ಆ ಪರಮಾತ್ಮನ ಶ್ರೀಹರಿಯ ಪಾದ. ಗರುಡ ಶೇಷಾದಿಗಳು ಹೊತ್ತುಕೊಂಡಿಯ ಪಾದ. ಆ ಶ್ರೀಹರಿಯ ಪಾದವನ್ನ ಗರುಡ ತನ್ನ ಮೇಲೆ ಸದಾವಕಾಲ ತನ್ನ ಬೆನ್ನ ಮೇಲೆ ಕೂಡಿಸಿಕೊಂಡು ಸಂಚಾರವನ್ನು ಮಾಡ್ತಾ ಇರ್ತಕ್ಕಂಥ ದಿವ್ಯವಾದಂತಹ ಪಾದ ಯಾವುದು ಅಂತಂದ್ರೆ ಆ ಶ್ರೀಹರಿಯ ಪಾದ. ಶೇಷಾದಿಗಳು ಹೊತ್ತುಕೊಂಡಿಹ ಪಾದ. ಆ ನಾಗಲೋಕದ ಎಲ್ಲ ನಾಗದೇವತೆಗಳು ಸಹಿತ ಆ ವಾಸುಕಿಯೇ ಆ ಹರಿಯ ಒಂದು ಆಸನವಾಗಿದ್ದರಿಂದ ಆ ಶೇಷಾದಿಗಳು ಸಹಿತ ಹೊತ್ತುಕೊಂಡು ತಿರುಗತಕ್ಕಂಥ ಪಾದ ಯಾವುದು ಅಂದ್ರೆ ಶ್ರೀಹರಿಯ ಪಾದ. ಧರೆಯ ಈರಡಿ ಮಾಡಿ ಅಳೆದ ಪಾದ. ಇಡೀ ಜಗತ್ತನ್ನೇ ಒಂದು ಪಾದದ ಮುಷ್ಟಿಯೊಳಗ ತುಂಬಿಕೊಂಡಿರ್ತಕ್ಕಂಥ ದಿವ್ಯವಾದ ಪಾದ ಯಾವುದು ಅಂತಂದ್ರ ಆ ಹರಿಯ ಪಾದ. ಸಿರಿ ತನ್ನ ತೊಡೆಯ ಮೇಲಿರಿಸಿ ಸೇವಿಸಿದ ಪಾದ. ಸಿರಿ ಅಂತಂದ್ರೆ ಲಕ್ಷ್ಮೀದೇವಿ ತನ್ನ ಒಂದು ಹಾಸಿಗೆಯಲ್ಲಿಯೇ ತನ್ನ ಪಾದದ ಅಡಿಯೊಳಗ ಕುಳಿಸಿ ಆ ಒಂದು ಪಾದ ಸೇವೆಯನ್ನ ಪಾದ ಸೇವೆಯನ್ನ ಮಾಡಿಸಿಕೊಂಡಿರ್ತಕ್ಕಂಥ ದಿವ್ಯವಾದ ಪಾದ ಯಾವುದು ಅಂತಂದ್ರೆ ಶ್ರೀಹರಿಯ ಪಾದ ಅಂತಕ್ಕಂಥದ್ದು. ವರಕಾಗಿ ನೆಲೆಯಾದಿ ಕೇಶವನ ಪಾದ ದಿವ್ಯ ಪಾದ. ಅದಕ್ಕಾಗಿ ನಾವೇನು ಮಾಡ್ಬೇಕಂದ್ರೆ ಜಗತ್ತಿನಲ್ಲಿ ಬದುಕಲಿಕ್ಕೆ ಏನನ್ನ ಪಠನೆ ಮಾಡಬೇಕು, ಏನನ್ನ ಸ್ಮರಿಸಬೇಕು ಅಂದ್ರೆ ಆ ಹರಿಯ ದಿವ್ಯವಾದ ಪಾದವನ್ನ ನಾಮಸ್ಮರಣೆಯನ್ನ ಮಾಡಿದಾಗ ಮಾತ್ರ ನಮಗೆ ಒಳ್ಳೆಯದಾಗ್ತತಿ ಅಂತಕ್ಕಂಥದ್ದನ್ನು ಹೇಳ್ತಾ ಈ ನುಡಿಗಳನ್ನ ಗುರುವಿನ ಪಾದಕ್ಕೆ ಸಮರ್ಪಣೆ ಮಾಡ್ತಾ ಇದ್ದೇನೆ.